ಕೆಜಿಎಫ್ ರೋಟರಿ ಕ್ಲಬ್ ವತಿಯಿಂದ ಉಚಿತ ಸಮವಸ್ತ್ರ ಮತ್ತು ಸಾವಿರ ತೆಂಗಿನ ಸಸಿಗಳು ವಿತರಣೆ. bethamangala ಗ್ರಾಮೀಣ ವಿದ್ಯಾಸಂಸ್ಥೆಯ ಶಾಲಾ ವಿದ್ಯಾರ್ಥಿಗಳಿಗೆ ಕೆಜಿಎಫ್ ರೋಟರಿ ಕ್ಲಬ್ ವತಿಯಿಂದ ಉಚಿತ ಸಮವಸ್ತ್ರ ಮತ್ತು ಸಾವಿರ ತೆಂಗಿನ ಸಸಿಗಳನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಜೋನಲ್ ಗವರ್ನರ್ ಹಾಗೂ kalpavruksha ಸಂಸ್ಥೆಯ ಜಿಲ್ಲಾಧ್ಯಕ್ಷರು ಆಗಿರುವ ಆಮು ಲಕ್ಷ್ಮೀನಾರಾಯಣರವರು ಮಾತನಾಡಿ, ಹಲವು ವರ್ಷಗಳಿಂದ ಕೆಜಿಎಫ್ ರೋಟರಿ ಕ್ಲಬ್ ಗ್ರಾಮೀಣ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನ ವಿತರಿಸುತ್ತಿದ್ದು, ಈ ಬಾರಿ ಎಲ್ಲಾ ವಿದ್ಯಾರ್ಥಿಗಳಿಗೆ kalpavruksha ಗಿಡಗಳನ್ನ ವಿತರಣೆ ಮಾಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲಾ ಪ್ರೌಢಶಾಲಾ ಮಕ್ಕಳಿಗೆ ನೀಡಲಿದ್ದೇವೆ. ಈ ತೆಂಗಿನ ಸಸಿಗಳನ್ನ ವಿದ್ಯಾರ್ಥಿಗಳು ಪ್ರೀತಿಯಿಂದ ಬೆಳೆಸಿದರೆ ನೂರು ವರ್ಷಗಳ ಕಾಲ ಫಲ ಕೊಡುವುದರ ಜೊತೆಗೆ ಪರಿಸರವೂ ಕೂಡ ಉಳಿಯುತ್ತದೆ ಎಂದರು. ಇನ್ನು ಕೆಜಿಎಫ್ನ ರೋಟರಿ ಕ್ಲಬ್ ಅಧ್ಯಕ್ಷ ನರಸಿಂಹಮೂರ್ತಿರವರು ಮಾತನಾಡಿ, ಹಳೆಯ ಕ್ಲಬ್ಗಳಲ್ಲಿ ಒಂದಾದ ಕೆಜಿಎಫ್ನ ರೋಟರಿ ಕ್ಲಬ್ ವತಿಯಿಂದ kalpavruksha, ಸಮವಸ್ತ್ರ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ Rotary club programme chairperson Ravindranath, ಪದಾಧಿಕಾರಿಗಳಾದ ಮಂಜುನಾಥ್, ಬಾಬು, ಪ್ರಸಾದ್, ಅಶ್ವಥ್, ಕೃಷ್ಣಮೂರ್ತಿ, ಗೋವಿಂದಪ್ಪ, ಪ್ರಭಾಕರ್, ಸುರೇಶ್, ಕೇಶವ, ಉಮೇಶ್, ಗೋಪಿ, ಸೋಮಶೇಖರ್, ವಿಜೇಂದ್ರ ಸೇರಿದಂತೆ ರೋಟರಿ ಸಂಸ್ಥೆಯ ಸದಸ್ಯರು, ವಿದ್ಯಾರ್ಥಿಗಳು ಇದ್ದರು.
ವರ್ಷಗಳಿಂದ ಈ ಒಂದು ಶಾಲಾ ಆವರಣದಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅಂದ್ರೆ ಪ್ರತಿಯೊಂದು ವರ್ಷ ಕೂಡ ಕೆ ಜಿ ಎಫ್ನ ರೋಟರಿ ಕ್ಲಬ್ ವತಿಯಿಂದ ಮಕ್ಕಳಿಗೆ ಎರಡು ಜೊತೆ ಬಟ್ಟೆಯನ್ನ ವಿತರಣೆ ಮಾಡ್ತಾ ಇದ್ವಿ. ಜೊತೆಗೆ ಮೊದಲು ಎಲ್ಲ ಮಕ್ಕಳಿಗೂ ಕೂಡ ನಿಘಂಟನ್ನು ಕೊಡ್ತಾ ಇದ್ವಿ, ಡಿಕ್ಷನರೀಸ್. ಎಲ್ಲ ಮಕ್ಕಳಿಗೂ ಕೂಡ ಡಿಕ್ಷನರೀಸ್ ಕೊಡ್ತಾ ಇದ್ವಿ. ನಮ್ಮ ಕೆ ಜಿ ಎಫ್ ತಾಲೂಕಿನ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳು ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳಿಗೆ ಹಿಂದೆ ಎಲ್ಲ ನಿಘಂಟುಗಳು ಕೊಡ್ತಾ ಇದ್ವಿ. ಈಗ ನಿಘಂಟುಗಳ ಒಂದು ಕಾರ್ಯಕ್ರಮವನ್ನು ನಿಲ್ಲಿಸಿ ಏನು ಈ ಒಂದು kalpavrukshaವನ್ನ ಕೊಡ್ತಾ ಇದ್ವಿ. ಕಾರಣ ಏನಂತ ಹೇಳಿದ್ರೆ, ನೀವು ಡಿಗ್ರಿ ಮಾಡಿ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಆಗಿ ನೀವು ನಿಮ್ಮ ಮನೆಯಿಂದ ಗಂಡನ ಮನೆಗೆ ಹೋದ್ರೂ ಕೂಡ ತಾಯಿ ಮನೆಗೆ ವಾಪಸ್ ಬರ್ತೀರಾ. ನೀವು ತಾಯಿ ಮನೆಗೆ ವಾಪಸ್ ಬಂದಾಗ ನಿಮಗೆ ಅರಿಶಿನ ಕುಂಕುಮ ಕೊಡ್ಬೇಕಾಗುತ್ತೆ. ತಾಯಿ ಆದವರು, ಅತ್ತಿಗೆ ಆದವರು, ಯಾರನ್ನಾಗ್ಲಿ ಅವರು ನೀನು ಊರಿರ್ತೀಯಲ್ಲ ಗಿಡ, ಆ ಗಿಡದಲ್ಲಿ ಫಲವನ್ನು ಕೊಟ್ಟಿರ್ತದೆ ಆವಾಗ ನೀನು ಆ ಊರಿಂದ ಬಂದಾಗ. ಅಂತ ಒಂದು ತೆಂಗಿನಕಾಯಿನ ನಿನಗೆ ಆ ತಟ್ಟೆಲಿಟ್ಟು ನಿನ್ನ ತಾಯಿನೋ ಅಥವಾ ಅತ್ತಿಗೆನೋ ಯಾರೋ ಒಬ್ರು ಆ ಮನೆಯಿಂದ ನಿನಗೆ ಅದನ್ನು ಕೊಡ್ತಕ್ಕಂಥ ಒಂದು ಗುರುತರವಾದ ಜವಾಬ್ದಾರಿ ಆ ಒಂದು kalpavruksha ಅಂತ. ಯಾವುದೇ ಒಂದು ತೆಂಗಿನ ಗಿಡಕ್ಕಿರ್ತಕ್ಕಂಥ ಇದು ಬೇರೆ ಎಲ್ಲವೂ ಕೂಡ ಒಂದೊಂದಕ್ಕೆ ಉಪಯೋಗ, ಎರಡೆರಡಕ್ಕೆ ಉಪಯೋಗ ಇರ್ತದೆ. ಆದ್ರೆ ಇದಕ್ಕೆ kalpavruksha ಅಂತ ಹೇಗೆ ಅಂತ ಹೇಳಿದ್ರೆ, ನೀನು ಯಾವುದೂ ವೇಸ್ಟ್ ಆಗಲ್ಲ. ಮದುವೆಗೆ, ಮಂಟಪಕ್ಕೆ, ಒಳ್ಳೆ ಕಾರ್ಯಕ್ಕೆ ತೆಂಗಿನ ಪಟ್ಟೆಗಳು ನೋಡಿದು ಮದುವೆಗೆ ಅರೇಂಜ್ ಮಾಡ್ತೀವಿ, ಒಂದು ದೇವಸ್ಥಾನದಲ್ಲಿ ಪೂಜೆಗೆ ಉಪಯೋಗಿಸ್ತೀವಿ, ಎಲ್ಲದಕ್ಕೂ ಉಪಯೋಗ ಉಪಯೋಗಿಸ್ತೀವಿ. ತೆಂಗಿನಕಾಯಿ ಇಲ್ಲದೆ ಯಾವುದೇ ಒಂದು ಕಾರ್ಯ ನಡೆಯೋದಿಲ್ಲ.
ತೆಂಗಿನಕಾಯಿ ಇಲ್ಲದೆ ಇದ್ರೆ ಯಾವುದೇ ಒಂದು ಕಾರ್ಯ ಕಾರ್ಯ ನಡೆಯೋದಿಲ್ಲ. ಆ ಒಂದು ಇದರಿಂದ ಅದನ್ನ kalpavruksha ಅಂತ ಹೇಳಿ ಕರೀತಾರೆ. ಅದಕ್ಕೆ ನೀವು ಏನ್ ತಗೊಂಡು ಹೋಗ್ತೀರಾ, ನೀವು ಶ್ರದ್ಧಾಭಕ್ತಿಯಿಂದ ದೇವರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಹೇಳಿ ನೀವು ಚೆನ್ನಾಗಿ ಆ ಗಿಡನ ಉಣ್ಬೇಕು. ಬೆಳಗ್ಗೆ ಅದನ್ನ ಕೊಟ್ಟಂತವರು ನಮ್ಮ ಆಲ್ ಇಂಡಿಯಾ ಈ ಒಂದು ಕೋಕೋನಟ್ ಬೋರ್ಡ್ನ ಡೈರೆಕ್ಟರ್ ಬಂದಿದ್ರು ಬೆಳಗ್ಗೆ. ಅವ್ರು ಹೇಳಿದ್ರು, ಸರ್ ಮೂರು ತಿಂಗಳು ಸಂಪೂರ್ಣವಾಗಿ ನೀರನ್ನು ಹಾಕಿ ಬೆಳೆಸಿದ್ದಾದ್ರೆ ಒಳ್ಳೆ ಫಸಲು ಬರುತ್ತೆ. ಅದ್ರ ಜೊತೆಗೆ ಸಮ್ಮರಲ್ಲಿ ಮೂರು ತಿಂಗಳು ನೀವು ನಾವು ಮನೇಲಿ ವೇಸ್ಟ್ ಮಾಡ್ತೀವಿ, ಸ್ನಾನ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಮಗದೊಂದು ಮಾಡ್ತೀವಿ, ದಿನಾಲು ಕಂಪಲ್ಸರಿ ನೀವು ಆ ಗಿಡಗಳಿಗೆ ಮೂರು ತಿಂಗಳು ಸಮ್ಮರಲ್ಲಿ ನೀರು ಹಾಕ್ಬಿಟ್ರೆ ಆಮೇಲೆ ಅದಷ್ಟಕ್ಕೆ ತಾನಾಗಿ ಬೆಳ್ಕೊಂಡು ಹೋಗುತ್ತಂತೆ. ಅದನ್ನ ಕನಿಷ್ಠ ನೀವು ಒಂದು ವರ್ಷ ದಿನಾಲು ಅದಕ್ಕೆ ನೀರನ್ನ ಹಾಕಿ ಅದನ್ನ ಪ್ರೋಕ್ಷಣೆ ಮಾಡಬೇಕು ಅಂತ ನಾನು ಎಲ್ಲ ನನ್ನ ಆತ್ಮೀಯ ಮಕ್ಕಳಲ್ಲಿ ಕೇಳ್ಕೊತೇನೆ. ಕಾರಣ ಏನಂತ ಹೇಳಿದ್ರೆ, ನಾವು ಇಷ್ಟೊಂದು ಸಸಿಗಳು ಕೊಟ್ಟಾಗ ಕನಿಷ್ಠ ಪ್ರತಿಶತ ಒಂದು ಹತ್ತು ಇಪ್ಪತ್ತು ಅಕಸ್ಮಾತ್ ಇದಾದ್ರೂ ಕೂಡ ಮಿಕ್ಕಿದ್ದು ಎಲ್ಲ ಮರಗಳು ಕೂಡ ಅಂಟ್ಕೊಂಡು ನೂರು ವರ್ಷಗಳ ಕಾಲ ಅದರ ಫಸಲನ್ನು ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ಕೆಲಸ ನಿಮ್ಮಿಂದ ಆಗ್ಬೇಕು. ಅದನ್ನ ದಯವಿಟ್ಟು ತಾವು ಮಾಡಲೇಬೇಕು. ನಿಮ್ಗೆ ಆ ಒಂದು ಶ್ರದ್ಧಾಭಕ್ತಿ ಇರಲಿ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಕೆ ಜಿ ಎಫ್ ರೋಟರಿ ಕ್ಲಬ್ ಈ ಒಂದು ಕೆಲಸವನ್ನು ಮಾಡ್ತಾ ಇದೆ. ಆದ್ರಿಂದ ಮುಂದಿನ ಅನೇಕ ಸಭೆ ಸಮಾರಂಭಗಳನ್ನ ಕೂಡ ನಮ್ಮ ಒಂದು ಈ ಒಂದು ವೇದಿಕೆಯಲ್ಲಿ ಕೆ ಜಿ ಎಫ್ ಕ್ಲಬ್ ಮತ್ತು ನಮ್ಮ ರೋಟರಿ ಸಂಸ್ಥೆ three one nine one nine two ವತಿಯಿಂದ ಇನ್ನೂ ಅನೇಕ ಸೇವಾ ಕಾರ್ಯಗಳನ್ನ ಮಾಡ್ತೇವೆ. ಇವತ್ತು ಯಾರು ಬಂದು ಒಂದು ಹತ್ತು ಜನ ಈ ಒಂದು ಬಟ್ಟೆ ತಗೊಂಡು ಹದಿನಾಲ್ಕನೇ ತಾರೀಕಿನ ಒಳಗೆ ನೀವು ಸ್ಟಿಚ್ ಮಾಡಿಕೊಂಡು ರೆಡಿ ಇರಬೇಕು. ಆಗಸ್ಟ್ ಹದಿನೈದು ಡ್ರೆಸ್ಸಲ್ಲಿ ಯೂನಿಫಾರ್ಮ್ ಹಾಕೊಂಡು ಊರೆಲ್ಲ ಸುತ್ತಾಡಬೇಕಾಗ್ತದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ರೋಟರಿ.
ರಾಷ್ಟ್ರೀಯ ಸಂಸ್ಥೆ, ಆ ಹೆಸರಲ್ಲೇ ಇದೆ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. ಅಂದ್ರೆ ಸೇವೆಯನ್ನು ಮಾಡ್ತಕ್ಕಂಥದ್ದು ಈ ಸಂಸ್ಥೆಯ ಮೂಲ ಉದ್ದೇಶ. ಆ ನಿಟ್ಟಿನಲ್ಲಿ ನಮ್ಮ Rotary Club of K G F three one nine one district ನಲ್ಲಿ ಅತ್ಯಂತ ಹಳೆಯ ಇತಿಹಾಸ ಇರ್ತಕ್ಕಂಥ ಕ್ಲಬ್ ಅಂದ್ರೆ ನಮ್ಮ ಕೆ ಜಿ ಎಫ್ ನ ರೋಟರಿ ಕ್ಲಬ್. ಇದೇ ನಂಬರ್ ಒನ್. ಅಂದ್ರೆ ಹಿಸ್ಟ್ರಿನಲ್ಲೇ ತ್ರೀ ಒನ್ ನೈನ್ ಒನ್ ಅಲ್ಲಿ first club, oldest club. So ಇದು ನಮ್ಮ ಒಂದು ಹೆಮ್ಮೆ. ಈ ಒಂದು ಕ್ಲಬ್ನ ಒಂದು ಹೆಮ್ಮರವಾಗಿ ಬೆಳೆಸ್ತಾ ಇರ್ತಕ್ಕಂಥದ್ದು ನಮ್ಮ ಅಮು ಲಕ್ಷ್ಮಣಣ್ಣವರು. ಸೊ ಅವರಿಂದ ಇವತ್ತು ಈ ಕ್ಲಬ್ ಇಷ್ಟೊಂದು ಸದಸ್ಯರಾಗಿದ್ದಾರೆ, ಇಷ್ಟೊಂದು ಸದಸ್ಯರಿದ್ದಾರೆ ಅಂದ್ರೆ ಅದು ಕಾರಣಕರ್ತರು ಅವರೇ. ಇವತ್ತು ಈ ಸಂಸ್ಥೆಯ ಕೆಲವೊಂದು ಪ್ರಾಜೆಕ್ಟ್ಗಳು ಕೂಡ ಅವ್ರ ಮುಖಾಂತರ ನಡೀತಾ ಇರ್ತಕ್ಕಂಥದ್ದು. ಇವತ್ತು ತಮಗೆ ಮಕ್ಕಳಿಗೆ ಏನು ಉಚಿತವಾಗಿ ಸಮವಸ್ತ್ರ ನೀಡ್ತಕ್ಕಂಥದ್ದಾಗಿರ್ಬೋದು, kalpavruksha ಪ್ರಾಜೆಕ್ಟ್ ಅಡಿಯಲ್ಲಿ ನಿಮಗೆ ಇವತ್ತು ತೆಂಗಿನ ಸಸಿಗಳನ್ನು ನೀಡ್ತಕ್ಕಂಥದ್ದು. ಇದೆಲ್ಲ ಯಾರು ದಾನಿಗಳು ಎಲ್ಲಿಂದ ಬಂದು ಕೊಟ್ಟಿರ್ತಕ್ಕಂಥದ್ದಿಲ್ಲ, ಇದು ಸ್ವತಃ ಅವರೇ ರೋಟರಿ ಹೆಸರಿನಲ್ಲಿ ತಮ್ಮೆಲ್ಲರಿಗೂ ವಿತರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಬೇರೆ ಯಾರ್ದು ಏನೂ ಪಾತ್ರ ಇಲ್ಲ. ಸೊ ಜಿಲ್ಲೆಯಿಂದ ನಮ್ಗೆ ಒಂದ್ ಸ್ವಲ್ಪ ಅನಿಲ್ ಗುಪ್ತಾ ಅವರು ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಉಳಿದಿದ್ದನ್ನ ಆಮಣ್ಣ ಅವರು ಇದನ್ನೆಲ್ಲ ಬಳಸಿ ಇವತ್ತು ಇಲ್ಲಿ ಈ ಒಂದು ಎರಡು ಪ್ರಾಜೆಕ್ಟ್ ಇವತ್ತು ಎರಡನ್ನ ಕೂಡ ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಅವ್ರಿಗೆ ನಮ್ಮ ಕ್ಲಬ್ನ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ ಮತ್ತೆ ನಮ್ಮ ಕಾರ್ಯದರ್ಶಿ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ನಾವು ಅವರಿಗೆ ಅರ್ಪಿಸ್ತಾ ಇದ್ದೇವೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಉಪಯೋಗ ಆಗ್ಬೇಕು ಅಂತ ಒಂದು ಇಲ್ಲಿ ಎರಡು ಇದೆ. ಒಂದು ನಮ್ಮ ಒಂದು ಗ್ರಾಮೀಣ ಪ್ರೌಢಶಾಲೆಗೆ ಬರ್ತಕ್ಕಂಥ ಮಕ್ಕಳು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು, ಸೊ ಅವ್ರಿಗೆ ಒಂದು ಸಮವಸ್ತ್ರ ನೀಡೋದ್ರ ಮುಖಾಂತರ ಅವ್ರಿಗೆ ಆರ್ಥಿಕವಾಗಿ ಹೊರೆಯನ್ನು ತಗ್ಗಿಸಬೇಕು ಅಂತಕ್ಕಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಪರಿಸರದ ಒಂದು ಕಾಳಜಿಯನ್ನು ಇಟ್ಕೊಂಡು ಏನು kalpavruksha ಅಂತ ಕರಿತೀವಿ ತೆಂಗಿನ ಸಸಿ, ಅದನ್ನ ಕೊಟ್ಟು ನಿಮ್ಮ ಪ್ರತಿ ಮನೆ ಹತ್ರ ಒಂದು ತೆಂಗಿನ ಮರ ಬೆಳೀಲಿ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಸೊ ನೀವೆಲ್ಲ ಈ ಒಂದು ಕಾರ್ಯಕ್ರಮದ ಏನು ಫಲಾನುಭವಿಗಳು ನೀವೆಲ್ಲ ಆ ಯೂನಿಫಾರ್ಮ್ ಮತ್ತೆ ಯೂನಿಫಾರ್ಮ್ ತಗೊಂಡು ಅದನ್ನ ಅಚ್ಚುಕಟ್ಟಾಗಿ ಹೊಲಿಸ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. ಜೊತೆಗೆ ತೆಂಗಿನ ಸಸಿಗಳನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ತಮ್ಮ ಮನೆಗಳ ಬಳಿ ಎಲ್ಲಿ ಸ್ಥಳಾವಕಾಶ ಇದೆಯೋ ಅಲ್ಲಿ ತಮ್ಮ ನಿಮ್ಮ ತಂದೆ ತಾಯಿ ಅಥವಾ ಅಣ್ಣ ತಮ್ಮಂದಿರ, ಅಕ್ಕ ತಂಗಿರ ಸಹಾಯವನ್ನು ಪಡ್ಕೊಂಡು ಅವನ ಹಾಳು ಮಾಡ್ದೆ ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ, ಅದು ಸದುಪಯೋಗ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತು.
ಈ ಶಾಲೆಗೆ ಬರೋದಕ್ಕೆ ನಾನು ತುಂಬಾ ಸಂತೋಷ ಆಗುತ್ತೆ. ಇದುವರೆಗೂ ಒಂದು ಎರಡು ಕಾರ್ಯಕ್ರಮಗಳನ್ನು ನಾನು ಭಾಗವಹಿಸಿದ್ದೆ. ಈ ಶಾಲೆಯ ಒಂದು ಬೆಳವಣಿಗೆಯ ರೀತಿಯನ್ನು ನಾವು ನೋಡ್ತಾ ಇದ್ರೆ ಅನುದಾನಿತ ಶಾಲೆಗಳು ಇಷ್ಟೊಂದು ರೀತಿಯಲ್ಲಿ ಕೂಡ ಮುಂದುವರಿಯಬಹುದಾ, ಇಷ್ಟೊಂದು ಬೆಳವಣಿಗೆಯನ್ನು ಕಾಣ್ಬೋದಾ ಅಂದ್ಬಿಟ್ಟಿದೆ. ಅಂತಹದ್ದಾದಂಥ ಅನುದಾನಿತ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿರುವಂತಹ ನನಗೆ ಒಂದು ರೀತಿಯಲ್ಲಿ ತುಂಬಾ ಹೆಮ್ಮೆ ಆಗ್ತಾ ಇದೆ ಅಂದ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ಹೇಳೋದಕ್ಕೆ ತುಂಬಾ ಸಂತೋಷ ಪಡ್ತೀನಿ. ಯಾವುದೇ ಒಂದು ಸಂಸ್ಥೆ ಮುಂದುವರಿಬೇಕಂದ್ರೆ ಅದಕ್ಕೆ ಗಾಡ್ ಫಾದರ್ ಅಂತ ಹೇಳ್ತೀವಿ, ಅಂತವರು ಇರಲೇಬೇಕು. ಅಂತವರಲ್ಲಿ ಈ ಸಂಸ್ಥೆ ಗಾಡ್ ಫಾದರ್ ಆಗಿರುವಂತವರು ನಮ್ಮ ಆಮು ಲಕ್ಷ್ಮಣ ಸರ್ ಅವರು. ಅವರಿಗೆ ತಮ್ಮದೇ ಆದಂತಹ ಒಂದು ಮಕ್ಕಳ ಮೇಲೆ ಕಾಳಜಿ ಇದೆ ಅಂದ್ಬಿಟ್ಟು ನಾವು ಹೇಳ್ಬೋದು. ಅಂತಹ ಒಂದು ಕಾಳಜಿಯನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮಕ್ಕಳೇ, ಅನುದಾನಿತ ಶಾಲೆಗಳಿಗೆ ಬರುವಂತಹ ಮಕ್ಕಳು ಆರ್ಥಿಕವಾಗಿ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಆದ್ರೆ ಎಲ್ಲರಲ್ಲೂ ನಾವು ಸಮಾನತೆಯನ್ನ ಕಾಣೋದು ನಮ್ಮ ಒಂದು ಸಮವಸ್ತ್ರದಲ್ಲಿ. ಇಂತಹ ಸಮವಸ್ತ್ರವನ್ನ ನಾವು ಅಳವಡಿಸಿಕೊಂಡು ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ಅನ್ನುವಂಥ ರೀತಿಯಲ್ಲಿ ನಾವು ಇಲ್ಲಿ ಬಾಳೆ ಬದುಕ್ತಾ ಇದ್ದೀವಿ. ಆ ರೀತಿ ಮಕ್ಕಳಿಗೆ, ಆರ್ಥಿಕವಾಗಿ ಸ್ವಲ್ಪ ದುರ್ಬಲರಾಗಿರುವಂತಹ ಮಕ್ಕಳಿಗೆ ಪ್ರತಿ ವರ್ಷ ಕೂಡ ಆಮು ಲಕ್ಷ್ಮೀನಾರಾಯಣ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಕೆಜಿಎಫ್ ರೋಟರಿ ಸಂಸ್ಥೆ ಸಮವಸ್ತ್ರಗಳನ್ನ ನೀಡ್ತಾ ಇದೆ. ಇದಕ್ಕೆ ನಾನೇ.